ಶ್ರೀಯುತರು ನಾಮಫಲಕವನ್ನು ಉದ್ಘಾಟನೆ ಮಾಡಿಕೊಟ್ಟು ಬಹಳ ಸಂತೋಷದಿಂದ ಕಾರ್ಯಕ್ರಮದ ವೇದಿಕೆಯಿಂದ.
ಸಮರ್ಪಯಾಮಿ. ದೇವರಕ್ಷಾನ್ ಧಾರಯಾಮಿ, ನಮಸ್ಕರೋಮಿ. ಜೈ ಇಂದಿರಾರಮಣ ಗೋವಿಂದ, ರಕ್ಷಕ ಗೋವಿಂದ, ಆಪದ್ಬಾಂಧವ ಗೋವಿಂದ, ಜೈ ನಮಃ ಪಾರ್ವತಿ ಪತಯೇ.
ಈಗಾಗಲೇ ಸತತ ಆರು ಬಾರಿ ವಿಧಾನಸಭಾ ಕ್ಷೇತ್ರದಲ್ಲಿ ಎಂ ಎಲ್ ಎ ಅವರಾಗಿ ಕರ್ನಾಟಕ ಸರ್ಕಾರದಲ್ಲಿ ಅತ್ಯುನ್ನತ ಹುದ್ದೆಗಳನ್ನ ನಿಭಾಯಿಸಿದಂತವರು ಸನ್ಮಾನ್ಯ. ಕಾರ್ಯಕ್ರಮವನ್ನ ಉದ್ದೇಶಿಸಿ ಇಡೀ ಕಾರ್ಯಕ್ರಮದ ರೂಪುರೇಷೆಗಳನ್ನ ತಮ್ಮ ಪ್ರಾಸ್ತಾವಿಕ ನುಡಿಗಳಲ್ಲಿ ಹಂಚಿಕೊಂಡಿದ್ದಾರೆ ಶ್ರೀಯುತ ಚೇತನ್ ಮಾಡ್ತಿರ್ತಾರೆ. ಈ ರೀತಿ ಸಮಾಜಕ್ಕೆ ಆ, ತುಂಬಾ ಉಪಕಾರಿಯಾಗಿರ್ತಕ್ಕಂಥ ಮತ್ತು ಎಲ್ ಸಿ ಸಿ ಕಂಪ್ಯೂಟರ್ ಮುಖಾಂತರ ನೀವು ನೋಡ್ಬೋದು, ಕೋಲಾರದಲ್ಲಿ ಯಾವುದೇ ಕಾರ್ಯಕ್ರಮದಲ್ಲಿ ಹೋದಾಗ ಕೂಡ ಹೇಳ್ತಿರ್ತಾರೆ, ನಾವು ಅವ್ರ ಸೆಂಟ್ರಲ್ಲೇ ಕಲ್ತಿದ್ದು ಕಂಪ್ಯೂಟರ್. ಅದು ರಾಜ್ಯ ಮಟ್ಟದಲ್ಲಿ ಒಂದೊಂದು. ದಯವಿಟ್ಟು ಇನ್ನೊಂದು ಹತ್ತು ನಿಮಿಷಗಳ ಕಾಲ.
ವ್ಯವಸಾಯಕ್ಕೆ ನೀರಿಗೆ ಜಾತಿ, ಕುಲ, ಪಾರ್ಟಿ, ಪಂಗಡ ಇರೋದಿಲ್ಲ. ಎತ್ತಿನೊಳೆದು ಸುಧಾಕರ್ ಅವರು ಮಾತನಾಡಿದ್ರು. ಅನೇಕ ಸಭೆಗಳಲ್ಲಿ ಹೇಳಿದ್ರೆ ಪುನಃ ಹೇಳೋ ಅಗತ್ಯ ಏನಿಲ್ಲ. ಎತ್ತಿನೊಳೆ ಕೆಲಸವು ಎಂಬತ್ತು ಭಾಗ ಆಗೋದು.
ಏನು ನೀರು ಶೇಖರಣೆ ಮಾಡ್ತದೆ ಅದನ್ನು ಒಂದು ಕಡೆ ನಿಲ್ಲಿಸ್ಬೇಕಾದ್ರೆ, ಅಣೆಕಟ್ಟು ಕಟ್ಟಬೇಕು ಅಂದ್ರೆ ಅದಕ್ಕೆ ಸುಮಾರು ನಾಲ್ಕು ಸಾವಿರ ಎಕರೆ ಮೇಲೆ ಭೂಮಿ ಬೇಕು. ಅದು ಇತ್ಯರ್ಥ ಆಗಿಲ್ಲ. ಅವಾಗ ನಮ್ಮ ಸರ್ಕಾರ ಬಿದ್ದೋಯ್ತು, ಆಮೇಲೆ ಸಮ್ಮಿಶ್ರ ಸರ್ಕಾರ, ಆಮೇಲೆ ಬಿ ಜೆ ಪಿಯವರು, ಪುನಃ ಕಾಂಗ್ರೆಸ್ ಸರ್ಕಾರ ಬಂತು. ದೊಡ್ಡಬಳ್ಳಾಪುರ ಮತ್ತು ಕೊರಟಗೆರೆ ಬಾರ್ಡ್ರಲ್ಲಿ ಅದು ಭೂಮಿಯನ್ನು ತೀರ್ಮಾನ ಮಾಡಿದ್ದು, ಅಲ್ಲಿ ತಕರಾರು ಆಯಿತು. ಅದಕ್ಕೆ ನಾವು ಮುಖ್ಯಮಂತ್ರಿಗಳಿಗೆ ವಿನಂತಿ ಮಾಡಿಕೊಂಡಿದ್ದೇವೆ, ನಮಗೆ ಚಿಕ್ಕಬಳ್ಳಾಪುರ, ಕೋಲಾರ ಎರಡು ಜಿಲ್ಲೆಗೆ ಮೊದಲು ಏನ್ ನೀರನ್ನ ನಾವು ಸಂಗ್ರಹಣೆ ಮಾಡಿದ್ದೀವಿ ಅದನ್ನ ಮೇನ್ ಮುಖಾಂತರ ಕೊಟ್ಟು ಬಿಡಿ, ಕಾಲುವೆಗಳನ್ನು ಮಾಡಿ ಅಂತ ಹೇಳಿದ್ವಿ. ಈಗ ಐದು ದಿವಸದ ಕೆಳಗೆ ಮೂವತ್ತನೇ ತಾರೀಕು ಶನಿವಾರ ಮುಖ್ಯಮಂತ್ರಿಗಳ ಜೊತೆ ಇದ್ದಾಗ ನಿನ್ನೆ ಕಾರ್ಯಕ್ರಮದವ್ರನ್ನ ವಿನಂತಿ ಮಾಡ್ಕೊಂಡ್ವಿ, ಬೇಗ ಮುಗಿಸಿ ಅಂತ. ಕಾಂಟ್ರಾಕ್ಟರ್ ಮೇಲೂ ಸ್ವಲ್ಪ ಒತ್ತಡ ಬೀಳುತ್ತೆ, ಕಾಂಟ್ರಾಕ್ಟರ್ ನನಗೆ ಹಣ ಬಂದಿಲ್ಲ, ಹಣ ಕೊಡಿಸಿ ಬೇಗ ಕೆಲಸ ಮಾಡ್ತೀವಿ ಅಂತಂದ್ರು. ನನ್ನ ಕೆಲಸ ಇಷ್ಟೇ, ಬೇರೆ ಇನ್ನೇನು ಮಾತಾಡೋದಿಲ್ಲ. ಇನ್ನು ಯಾವುದು ಈ ಪ್ರಪಂಚದ ನನಗೆ ಸಂಬಂಧವೂ ಇಲ್ಲ, ಅಗತ್ಯವೂ ಇಲ್ಲ. ನಾನು ಹುಟ್ಟಿದ್ದೇನೆ, ನಾನು ಬಿಟ್ಟು ಹೋಗ್ಬೇಕಾಗುತ್ತೆ. ಬಿಟ್ಟು ಹೋದಾಗ ಏನ್ ಗುರುತಿರುತ್ತೆ ಇರಬೇಕು ಅನ್ನೋದಷ್ಟೇ ನನ್ನ ಮನಸ್ಸಲ್ಲಿರೋದು. ಅದಕ್ಕೆ ಒಂದು ಮುಗಿಸಿದ್ದೀವಿ. ಅದು ಕೂಡ ಅರ್ಧ ವರ್ಷದಲ್ಲಿ ನೀರೇ ಇಲ್ಲದೆ ಕೋಲಾರದಲ್ಲಿ ಓವರ್ ಟ್ಯಾಂಕ್ ಎಲ್ಲ ಕಟ್ಬಿಟ್ರು, ಅದನ್ನು ಪೂರ್ತಿ ಮಾಡಿದ್ವಿ. ಈಗ ನೀರಲ್ಲಿದೆ. ಬಂಗಾರಪೇಟೆ, ಮಾಲೂರು ಅವರೆಲ್ಲ ಅದೇ ನನ್ನ ಕ್ಷೇತ್ರ ಅಲ್ಲ, ನಾನೇನಲ್ಲೇನು ಹುಟ್ಟಿ ನಿಲ್ಲೋದಿಲ್ಲ. ಕೆ ಸಿ ಅಲ್ಲಿದ್ದು ಇವತ್ತು ಸಂತೋಷ ನನಗೆ, ಎರಡನೇ ಹಂತನೂ ಪೂರ್ತಿ ಆಯಿತು. ಎತ್ತಿನಲ್ಲೇನು ಕಾಲುಗಳ ಕೆಲಸ ಶುರು ಮಾಡಿದ್ರೆ ಒಂದು ಆರು ತಿಂಗಳು ಒಂದು ವರ್ಷದೊಳಗೆ ಪೂರ್ತಿ ಆಗುತ್ತೆ. ರೈತರೆಲ್ಲ ಚೆನ್ನಾಗಿರಿ, ಒಗ್ಗಟ್ಟಾಗಿರಿ. ಊರುಗಳಲ್ಲಿ ಸಣ್ಣ ಸಣ್ಣದನ್ನು ದೊಡ್ಡದು ಮಾಡ್ಕೋಬೇಡಿ. ಯಾರು ಏನು ತಗೊಂಡೋಗೋದಿಲ್ಲ. ಕೀರ್ತಿ ಅಪಕೀರ್ತಿ ಎರಡೇ ಜೊತೆಗೆ ಬರೋದು. ಜಗಳ ಮಾಡ್ಕೊಂಡ್ಮೇಲೆ ಮಣ್ಣಿಗೆ ಹೋಗೋದ್ರಲ್ಲಿ ಅರ್ಥ ಇಲ್ಲ. ಬದುಕಿದ್ದಾಗ ಪ್ರೀತಿಯಿಂದ ಬದುಕಿದ್ರೆ ನೀವು ಮಣ್ಣಿಗೆ ಹೋಗೋದಕ್ಕೆ ಅರ್ಥ ಇಲ್ಲ. ತಾಯಿ ತಂದೆ ಅವ್ರನ್ನ ವಯಸ್ಸಾದಾಗ ಊಟ ಹಾಕಿದೆ, ಸಿಟಿಗೆ ಹೋದ್ಮೇಲೆ ಅವ್ರನ್ನ ಕರೆದ್ರೆ ಪ್ರಯೋಜನ ಇಲ್ಲ. ಆ ಥರ ಸಾತ್ಕಾಲದ ಬದುಕನ್ನು ಬದುಕಬಾರ್ದು. ಬರುತ್ತೆ ಹೋಗುತ್ತೆ ಒಂದು ಏನೇನಾಗುತ್ತೆ ಹಣೆ ಬರಗಳಿಗೆ ಯಾರು ಏನು ಮಾಡೋಕ್ಕಾಗೋದಿಲ್ಲ. ನಾನು ತಾಳ್ಮೆಯಿಂದ ಕೂತಿದ್ದೆ. ಈ ಊರು ಬಹಳ ಇಷ್ಟ ನನಗೆ.
ಸಾವಿರದ ಒಂಬೈನೂರ ಎಪ್ಪತ್ತೆಂಟರಿಂದ ಇಲ್ಲಿಯವರೆಗೆ ಒಂದು ಸಂದರ್ಭ ಬಿಟ್ಟು ಬೇರೆ ಎಲ್ಲ ಕಾಲದಲ್ಲೂ ನನ್ನ ಜೊತೆಗೆ ನಿಂತಿದ್ದಾರೆ. ಯಾರು ಯಾರು ಮಾಡಿರ್ತಾರೆ ಅವೆಲ್ಲ ನನಗೆ ಸಂಬಂಧವೂ ಇಲ್ಲ. ಯಾರು ಎಕ್ಸ್ರೇ ಮಾಡಿ ನೋಡೋರು ಏನ್ ಪ್ರಯೋಜನ ಇಲ್ಲ. ಎಲ್ಲರೂ ನನ್ನ ಎಲ್ಲರೂ ನನಗೆ ಬೇಕಾಗ್ತದೆ. ನೀವೆಲ್ಲ ಚೆನ್ನಾಗಿರ್ಬೇಕು ಅಷ್ಟೆ.